ಎಲ್ಲರಿಗೆ ನಮಸ್ಕಾರ, ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ನಾನು ಶೇ ಅಂತ ಒಂದು ಊರು ಇದೆ, ಅದು ಊರಲ್ಲಿ ಒಂದು ಅರಮನೆ ಇದೆ. ಸೊ ಅಲ್ಲಿ ನಾನು ಇದ್ದೀನಿ. ನಿಮಗೆ ಇವತ್ತು ಇಲ್ಲಿಂದ ಒಂದು ಸೂಪರ್ ವ್ಯೂ ತೋರಿಸ್ತೀನಿ ಲದಾಖ್ದು. ಈಗ ವಿಂಟರ್ ಜಸ್ಟ್ ಸ್ಟಾರ್ಟ್ ಆಗಿದೆ. ಮರದ ಮೇಲೆ ಎಲ್ಲ ಲೀಫ್ಗಳು ಇರಲ್ಲ ವಿಂಟರಲ್ಲಿ, ತುಂಬ ಚಳಿ ಅಲ್ವಾ, ಅದಕ್ಕೆ. ಸೊ ನೀವು ನೋಡ್ಬೋದು ಇಲ್ಲಿ, ಇದು ನಮ್ಮ ಶೇ ಅಂತ ಅರಮನೆ, ನೀವು ನೋಡ್ಬೋದು. ಮತ್ತು ಇದು ಶೇ ಊರು ವ್ಯೂ ನೀವು ನೋಡ್ಬೋದು. ಹಂಗೆ ಇಲ್ಲಿ ಬಂದರೆ ಇಲ್ಲಿ ಹೊಸದು ಒಂದು ಸ್ಟ್ಯಾಚು ಕಟ್ಟಿದ್ದಾರೆ. ಇದು ಮುಂದೆಗಡೆ ಸ್ಟ್ಯಾಚು ನೀವು ನೋಡ್ಬೋದು. ಇದು ಇದೇ ವರ್ಷ ಕಟ್ಟಿದ್ದಾರೆ. ಸೊ ಇದು ಹೊಸದು ಇದೆ. ಈ ಥರ ಲದಾಖಲ್ಲಿ ಈಗ ಸುಮಾರು ಇದೆ. ಸೊ ಇದು ಕೂಡ ನೀವು ನೋಡಿ, ವ್ಯೂ ಸೂಪರ್ ಆಗಿರುತ್ತೆ. ಯಾಕಂದರೆ ಲದಾಖಲ್ಲಿ ಪೊಲ್ಯೂಷನ್ ತುಂಬ ಕಡಿಮೆ, ಇಲ್ಲಿ ಪೊಲ್ಯೂಷನ್ ಇಲ್ಲ. ಅದಕ್ಕೆ ಬ್ಯಾಕ್ಗ್ರೌಂಡ್ ವ್ಯೂ ಈಗ ಸ್ವಲ್ಪ ಇವತ್ತು ವೆದರ್ ಸ್ವಲ್ಪ ಕ್ಲೌಡ್ ಕೂಡ ಇದೆ, ಅದಕ್ಕೆ ಅಷ್ಟು ಕ್ಲಿಯರ್ ಇದೆ. ಆದರೆ ಕೂಡ ಲದಾಖ್ದು ವ್ಯೂ ಮತ್ತು ಸ್ಕೈ ತುಂಬ ಕ್ಲಿಯರ್ ಇರುತ್ತೆ, ನೀವು ನೋಡ್ಬೋದು. ಅಲ್ಲಿ ನೀವು ನೋಡ್ಬೋದು, ನಾನು ತೋರಿಸ್ತೀನಿ ಹಕ್ಕಿಗಳು ನೀವು ನೋಡಿ ಅಲ್ಲಿ. ಸೊ ಅಲ್ಲಿ ನೀರು ನೀವು ನೋಡ್ತಾರಲ್ವ, ನೀರ್ದು ಮುಂದೆ ಎಲ್ಲ ಹೇಮ ಹಾಕ್ಬಿಟ್ಟಿರ್ತಾರೆ ನೋಡಿ. ಯಾಕಂದರೆ ಈಗ ವಿಂಟರು, ಅದು ಎಲ್ಲ ನೀರು ಫುಲ್ ಹೇಮ. ಈ ಕಡೆ ನೀವು ನೋಡಿದ್ರೆ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತೆ, ನೀವು ನೋಡ್ಬೋದು. ಎಲ್ಲ ನೀರು ಹೇಮ ಹಾಕ್ಬಿಟ್ಟಿದ್ದಾರೆ, ನೀವು ನೋಡಿ. ಸೊ ಟೂರಿಸ್ಟ್ಗಳು ಜಾಸ್ತಿ ಇಲ್ಲಿ ಲದಾಖಲ್ಲಿ ಸಮ್ಮರ್ಸಲ್ಲಿ ಬರ್ತಾರೆ, ವಿಂಟರಲ್ಲಿ ಕಡಿಮೆ ಜನಗಳು ಬರ್ತಾರೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ವಿಂಟರಲ್ಲಿ ಕೂಡ ಬರ್ಬೋದು. ವಿಂಟರಲ್ಲಿ ಇನ್ನೂ ವಿಂಟರಲ್ಲಿ ಕೂಡ ಚೆನ್ನಾಗಿರುತ್ತೆ. ಮತ್ತು ವಿಂಟರಲ್ಲಿ ಏನು ಗೊತ್ತಾ ನಿಮಗೆ, ಫ್ಲೈಟ್ ಟಿಕೆಟ್ ತುಂಬ ಚೀಪ್ ರೇಟ್ಗೆ ಸಿಗುತ್ತೆ. ಒಂದೊಂದು ಸರಿ 2-3 ಸಾವಿರಗೆ ಸಿಗ್ಬಿಡ್ತಾರೆ ಡೆಲ್ಲಿಯಿಂದ ಲೇ ತನಕ. ಸಮ್ಮರಲ್ಲಿ ಯಾಕೆಂದರೆ ಟೂರಿಸ್ಟ್ ತುಂಬ ಜಾಸ್ತಿ ಬರ್ತಾರೆ, ಅದಕ್ಕೆ ಫ್ಲೈಟ್ ರೇಟ್ ಎಲ್ಲ ಜಾಸ್ತಿ ಹಾಕ್ಬಿಡ್ತಾರೆ. ಸೊ ವಿಂಟರಲ್ಲಿ ನೀವು ಸ್ನೋ ಲೆಪರ್ಡ್ ಟ್ರೆಕ್ ಇಲ್ಲೇ ಇರುತ್ತೆ, ಮತ್ತು ಚಾದರ್ ಟ್ರೆಕ್, ಮತ್ತು ಎಲ್ಲ ಈ ನಮ್ಮ ಸಿಂಧು ರಿವರ್ ಇದೆ ಅಲ್ವಾ, ಅದು ಎಲ್ಲ ಹೇಮ ಆಗ್ಬಿಟ್ಟು ಒಳ್ಳೆ. ಮತ್ತು ಒಂದೊಂದು ಸರಿ ಇಲ್ಲಿ ಎಲ್ಲ ಮೌಂಟೇನ್ಗೆ ಏನು ಹೇಳ್ತಾರೆ ನಮ್ಮ ಭಾಷೆಯಲ್ಲಿ, ನಮ್ಮ ಕನ್ನಡದಲ್ಲಿ, ಅದು ಎಲ್ಲ ಇದು ಫುಲ್ ಹೇಮ ಅಂತ ವೈಟ್ ಇರುತ್ತೆ. ಈಗ ಇನ್ನು ಈ ವರ್ಷ ಸ್ವಲ್ಪ ಲೇಟ್ ಆಯಿತು. ಸೊ ಆವಾಗ ಹೇಮ ಇರುವಾಗ ಎಲ್ಲ ಫುಲ್ ಬೆಟ್ಟದ ಮೇಲೆ ಎಲ್ಲ ಇದು ಹೇಮ ಇರುತ್ತೆ. ಸೊ ನಿಮಗೆ ವಿಂಟರಲ್ಲಿ ಕೂಡ ಲದಾಖ್ ಬಂದರೆ ನಿಮಗೆ ತುಂಬ ಚೆನ್ನಾಗಿ ವ್ಯೂ ಸಿಗುತ್ತೆ. ನಮ್ಮ ಹಿಂದೆ ಪೋಸ್ಟರ್ ನೀವು ನೋಡ್ಬೋದು, ಇದು 3 ಇಡಿಯಟ್ದು ಮೂವಿ. ಇದೇ ಸ್ಕೂಲಲ್ಲಿ ಶೂಟಿಂಗ್ ಮಾಡಿತ್ತು. ಸೊ ಇದು ಸ್ಕೂಲ್ ಹೆಸರು ರೆಂಚೋ ಸ್ಕೂಲ್ ಅಂತ, ಅದಕ್ಕೆ ಫೇಮಸ್. ಸೊ ಇವತ್ತು ಅದನ್ನು ನಿಮಗೆ ನಾನು ತೋರಿಸ್ತೀನಿ ಇಲ್ಲಿ.
ಈ ಯೂಟ್ಯೂಬರ್ಸ್ಗಳು ಒಂದ್ ಒಂದ್ ಸರಿ ಅವರು ಮೇಲೆಯಿಂದ ಡ್ರೋನ್ ಯೂಸ್ ಮಾಡಿಬಿಟ್ಟು ಅಲ್ಲಿಂದ ಒಳ್ಳೆ ಸೀನ್ಗಳು ತೋರಿಸ್ತಾರೆ ಅಲ್ವಾ. ಸೊ ಇವತ್ತು ನಾನು ಕೂಡ ಬಂದಿದ್ದೀನಿ ಗಾಡಿ ಜೊತೆ ಒಂದು ಬೆಟ್ಟದ ಮುಂದೆ ಇದೆ. ಸ್ಕೂಲಿಂದ ಒಂದು ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್ ಆದಮೇಲೆ ಇದು ಬೆಟ್ಟ ಬರುತ್ತೆ. ಸೊ ಅಲ್ಲಿ ಗಾಡಿ ಇಟ್ಬಿಟ್ಟು ನಾನು ಒಂದು ಬೆಟ್ಟ ಮೇಲೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಝೂಮ್ ಮಾಡಿಕೊಂಡು ನನ್ನ ಫೋನಿಂದ ನಿಮಗೆ ಸ್ವಲ್ಪ ಇಲ್ಲಿ ಈ ಕಡೆ ಜಾಗದು ನಿಮಗೆ ವ್ಯೂ ತೋರಿಸ್ತೀನಿ. ಸೊ ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಆ ಬೆಟ್ಟದ ಮೇಲೆ ಹೋಗ್ಬಿಟ್ಟು ವಿಡಿಯೋ ತಗೊಂಡ್ರೆ ಫುಲ್ ಕೆಳಗಡೆಯಿಂದ ವ್ಯೂ ಸಿಗುತ್ತೆ. ಅದಕ್ಕೆ ಅಲ್ಲಿ ಹೋಗಬೇಕು. ಈಗ ಒಂದು ಅರ್ಧ ಗಂಟೆ ಬೇಕು ಅಲ್ಲಿ ಹೋಗೋಕ್ಕೆ. ಅದು ನೀವು ನೋಡ್ಬೋದು ಸ್ಕೂಲ್ ಪಕ್ಕ ಅದು ಮೊನಾಸ್ಟ್ರಿ. ಮತ್ತು ಅಲ್ಲಿ ನೀವು ನೋಡ್ಬೋದು ಸ್ಕೂಲ್ದು ಕ್ಯಾಂಪಸ್. ಅಲ್ಲಿ ನಮ್ಮ 3 Idiot Bollywood movie shooting ಇದು ಜಾಗ ನೀವು ನೋಡ್ಬೋದು. ಸೊ ಅದು ಎಲ್ಲ ಸ್ಕೂಲ್ದು ಕ್ಯಾಂಪಸ್ ಬಿಲ್ಡಿಂಗ್ಗಳು, ಅದು ಎಲ್ಲ ನೀವು ನೋಡ್ಬೋದು. ತುಂಬ ದೊಡ್ಡದು ಕ್ಯಾಂಪಸ್. ಸ್ಕೂಲ್ದು ಪ್ಲೇ ಗ್ರೌಂಡ್ ಅಲ್ಲಿ ನೀವು ನೋಡ್ಬೋದು. ಮತ್ತೆ ಅಲ್ಲಿಂದ ಮೇನ್ ಪಾರ್ಕಿಂಗ್ ಎಂಟ್ರೆನ್ಸ್, ಮತ್ತೆ ಮಕ್ಕಳು ಕೂಡ ನೀವು ನೋಡ್ಬೋದು ಅದೇ ಆಟ ಆಡ್ತಾರೆ.
ಮೊದಲನೇ ವ್ಲಾಗಲ್ಲಿ ನನ್ನ ಫ್ರೆಂಡ್ ನಮ್ಮ ಮನೆಗೆ ಬಂದರು. ಸೊ ಅವರು ಕೇಳಿದ್ರು ನಿಮ್ಮ ಫೇವ್ರೇಟ್ ವ್ಲಾಗರ್ ಯಾರು ಅಂತ. ಸೊ ನಾನು ಸ್ವಲ್ಪ ಅವ್ರಿಗೆ ಜೋಕ್ ಮಾಡಿದ್ದೀನಿ, ನನ್ನ ಫೇವ್ರೇಟ್ ಯೂಟ್ಯೂಬರ್ ನಾನೇ ಅಂತ ಹೇಳ್ಬಿಟ್ಟಿದ್ದೀನಿ. ಅದೇ ಥರ ಇವತ್ತು ನಾನು ಡ್ರೋನ್ ಕೂಡ ನಾನೇ, ಯಾಕೆಂದರೆ ನಾರ್ಮಲಿ ಎಲ್ಲ ಇಲ್ಲಿ ಮೇಲಿಂದ ವ್ಯೂ ತೋರ್ಸೋಕ್ಕೆ ಡ್ರೋನ್ ಬೇಕು ಅಲ್ವಾ, ಅದಕ್ಕೆ ನಾನು ಇಲ್ಲಿ ಬೆಟ್ಟದ ಮೇಲೆ ಬಂದ್ಬಿಟ್ಟು ನಾನೇ ತಗೋತಾ ಇದ್ದೀನಿ. ಸೊ ಡ್ರೋನ್ ಕೂಡ ನಾನೇ. ಸೊ ಇಷ್ಟು ಕಷ್ಟಪಟ್ಟು ಅಲ್ಲಿ ನೀವು ನೋಡಿ ನಮ್ಮ ಗಾಡಿ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಅಲ್ಲಿಂದ ನಾನು ಬಂದಿದ್ದೀನಿ. ಸೊ ನನ್ನ ಗಾಡಿ ಅಲ್ಲಿ ಇದೆ, ನೀವು ನೋಡ್ಬೋದು. ಸೊ ಅಲ್ಲಿಂದ ನಾನು ಬಂದಿದ್ದೀನಿ, ಅಲ್ಲಿಂದ ಮೇಲೆ ಬಂದ್ಬಿಟ್ಟು ಅಲ್ಲಿಂದ ಇದೆ ಟಾಪಲ್ಲಿ. ಸೊ ಅಲ್ಲಿಂದ ಇಷ್ಟ ಕಷ್ಟಪಟ್ಟು ನಾನು ಬಂದಿದ್ದೀನಿ. ಅದಕ್ಕೆ ನೀವು ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಶೇರ್ ಕಾಮೆಂಟ್ ಕೂಡ ಮಾಡಬೇಕು ಅಂತ ನಮ್ಮ ರಿಕ್ವೆಸ್ಟು. ಯಾಕೆಂದರೆ ನೀವು ಅದು ಮಾಡಿದ್ರೆ ನನಗೆ ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಬರ್ತದೆ ವ್ಲಾಗ್ ಮಾಡೋಕ್ಕೆ ನಮ್ಮ ಕನ್ನಡ ಭಾಷೆಯಲ್ಲಿ. ಸೊ ಇದಕ್ಕಿಂತ ಮೇಲೆ ಹೋಗ್ತೀನಿ ನಾನು ಲದಾಖ್ದು. ಇನ್ನೂ ಮೇಲೆ ಜಾಸ್ತಿ ಬೆಟ್ಟದ ಮೇಲೆ ಹೋದರೆ ಅಲ್ಲಿ ನಮಗೆ ಹೇಮ ಕೂಡ ಸಿಗುತ್ತೆ. ಸೊ ಅಲ್ಲಿ ಕೂಡ ನಾನು ಹೋಗ್ತೀನಿ. ಅದಕ್ಕೆ ನಿಮ್ಮ ಎಲ್ಲರದು ಸಪೋರ್ಟ್ ಯಾವಾಗಲೂ ನಮಗೆ ಬೇಕು.
Hello guys ರೀ. Hello guys. ཡ། ཡ་ནོར་དེ་ཧོམ་ཝརཀ་ཡིན་ནི། མེ་ཌམ་ཡིན་དང་hello guys ཡ། མ་མེ་ལ་གཏོང་། ಈಗ ನಾನು ಇದೇ ಸ್ಕೂಲ್ದು ಮೇನ್ ಗೇಟ್ ಹತ್ರ ಇದ್ದೀನಿ. ಸೊ ಇದೇ ಸ್ಕೂಲಲ್ಲಿ ನಮ್ಮ ಮಗಗೆ ಅಡ್ಮಿಷನ್ ಸಿಕ್ತು. ಸೊ ಇದೇ ಸ್ಕೂಲು ನಮ್ಮ ತ್ರೀ ಇಡಿಯಟ್ದು blockbuster movie shooting ಇಲ್ಲೇ ಮಾಡಿದ್ರು. ಸೊ ಅಲ್ಲಿ ಅಡ್ಮಿಷನ್ ಮಗಗೆ ಸಿಗೋಕ್ಕೆ ನನಗೆ ತುಂಬ ಖುಷಿ ಇದೆ. ಈ ವರ್ಷ ಚಳಿ ಜಾಸ್ತಿ, ಅದಕ್ಕೆ ಜಸ್ಟ್ ಅಡ್ಮಿಷನ್ ಆದಮೇಲೆ 2 ದಿನ ಆದಮೇಲೆ ಇವ್ರಿಗೆ ರಜಾ ಕೊಟ್ಟರು ಗೌರ್ಮೆಂಟ್ ಇಂದ, ಯಾಕೆಂದರೆ ಚಳಿ ಜಾಸ್ತಿ ಇದೆ ಅಂತ. ಸೊ ಮುಂದಿನ ವ್ಲಾಗಲ್ಲಿ ಸಿಗೋಣ. ಆ ತನಕ ಎಲ್ಲರಿಗೆ ನಮಸ್ಕಾರ.